ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಅಂತೇಳಿ ಏನೊಂದು ಪ್ರದೇಶದಲ್ಲಿ ಟೂರಿಸ್ಟ್ಗಳ ಮೇಲೆ ಟೆರರಿಸ್ಟ್ಗಳು ದಾಳಿ ಮಾಡಿ ಎಲ್ಲ ಜೆಂಟ್ಸ್ನ, ಅಂದ್ರೆ ಗಂಡ್ಮಕ್ಕಳನ್ನ ಮಾತ್ರ ಅವರ ಒಂದು ಐಡೆಂಟಿಟಿ ಕಾರ್ಡ್ ಕೇಳಿ, ಅವರು ಹಿಂದೂಗಳ ಮುಸ್ಲಿಂಗಳ ಅಂತೇಳಿ ನೋಡ್ಕೊಂಡು ಹಿಂದೂಗಳನ್ನ ಮಾತ್ರ ಎಲ್ಲರನ್ನ ಕೊಂದು, ಇವತ್ತು ದೇಶದಲ್ಲಿ ಒಂದು ಇಪ್ಪತ್ತೇಳು ಮಂದಿನ ಕೊಂದು ಇಪ್ಪತ್ತ ಎರಡು ಮಂದಿಗೆ ಗಾಯಗಳನ್ನ ಮಾಡಿ ಟೆರರಿಸ್ಟ್ಗಳು ಓಡೋಗಿದ್ದಾರೆ. ಇದನ್ನ ಖಂಡಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಶಾಖೆ ವತಿಯಿಂದ ಇವತ್ತು ನಾವು ಮೊಂಬತ್ತಿ ಆ, ಇದ್ರ ಮೂಲಕ ನಾವು ಮೌನ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಈ ಒಂದು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರವನ್ನು ಒತ್ತಡ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಏನು ಸ್ಟ್ರೈಕ್ ಆಗಿದ್ವು ಅಂದ್ರೆ ನಮ್ಮ ಏನ್ ಸ್ಟ್ರೈಕ್ ಅದು,
ಸರ್ಜಿಕಲ್ ಸ್ಟ್ರೈಕ್ ಆಗಿದೆ.
ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಅದಕ್ಕಿಂತ ದೊಡ್ಡ ಸ್ಟ್ರೈಕ್ ಮಾಡ್ಬೇಕೀಗ ಅವ್ರಿಗೆ ಮಾಡಿ ಒಂದು ದೊಡ್ಡ ಪಾಠವನ್ನ ಕಲಿಸ್ಬೇಕು ಪಾಕಿಸ್ತಾನಿಗೆ. ಇನ್ನ ಈ ಟೆರರಿಸಂ ಹೋಗೋವರೆಗೆ ಪಾಕಿಸ್ತಾನ ಮೇಲೆ ದಾಳಿಗಳು ಕಂಟಿನ್ಯೂ ಆಗ್ಬೇಕು ಅಂತೇಳಿ ನಾವೆಲ್ಲರೂ ಕಲ್ತು ಒತ್ತಡ ಮಾಡ್ತಾ ಇದ್ವಿ.
ಟೆರರಿಸ್ಟ್ಗಳನ್ನ ಮೊದಲು ಅನಿಲ್ ಮೇಣಬತ್ತಿ ಕೈಗೆ ಅನಿಲ್.
ಇವತ್ತಿನ ಬಳ್ಳಾರಿಯಲ್ಲಿ ನಡೀತಾ ಇರುವಂತ ಮೌನ ಮೆರವಣಿಗೆ ಎಲ್ಲರೂ ಕೂಡ ನಾಗರಿಕರು ಸಹಜವಾಗಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ತಮಗ್ ಗೊತ್ತಿರ್ಲಿ, ಇವತ್ತೇನು ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯೆ, ಮೂವತ್ತು ಜನರಕ್ಕೂ ಮೂವತ್ತು ಜನಕ್ಕೂ ಹೆಚ್ಚು ಜನರನ್ನ ಹತ್ಯೆ ಮಾಡಿರುವಂತದ್ದು ಇದು ಬಹಳ ದುರಂತದ ಸಂಗತಿ, ನೋವಿನ ಸಂಗತಿ. ಇಲ್ಲಿ ಹತ್ಯೆ ಮಾಡುವಂತ ಸಂದರ್ಭದಲ್ಲಿ ಕೇಳಿದ್ರಂತೆ, ಯಾವ ಜಾತಿ ಅಂತೇಳಿ ಯಾರು ಇಲ್ಲಿ ಕೇಳಲಿಲ್ಲ. ಅವ್ರು ಕೇಳಿದ್ದಿಷ್ಟೇ, ನೀನು ಹಿಂದೂನಾ ಅಂತ ಕೇಳಿ, ಹಿಂದೂ ಅಂತ ಹೇಳಿದ ತಕ್ಷಣ ಕೊಲೆ ಮಾಡಿರುವಂತದ್ದು. ಎರಡನೇದು, ಕೆಲವರನ್ನ ಪ್ಯಾಂಟ್ ಅನ್ನ ಬಿಚ್ಚಿ, ಬಟ್ಟೆಯನ್ನ ಬಿಚ್ಚಿ, ಅಂಗಾಂಗಗಳನ್ನ ನೋಡಿ ಇವನು ಹಿಂದೂನ ಮುಸ್ಲಿಮ ಅಂತೇಳಿ ಪರೀಕ್ಷೆ ಮಾಡಿ ಕೊಲೆ ಮಾಡಿರುವಂತ ಘಟನೆ ಇವತ್ತು ಹೊರಗಡೆ ಬಂದಿದೆ. ಹಾಗಾಗಿ ಇಂಥ ನರಹಂತಕರು, ಒಂದ್ ಕಡೆ ಒಂದು ಘೋಷವಾಕ್ಯ ಇದೆ, ಮುಸಲ್ಮಾನರೆಲ್ಲರೂ ಕೂಡ ಭಯೋತ್ಪಾದಕರಲ್ಲ, ಆದ್ರೆ ಭಯೋತ್ಪಾದಕರು ಎಲ್ಲರೂ ಕೂಡ ಮುಸಲ್ಮಾನರೇ ಅನ್ನುವಂಥದ್ದನ್ನ ಸಾಬೀತ್ ಮಾಡಿದ್ದಾರೆ. ಆದ್ರೆ ಒಂದು ನಾನು ಇಲ್ಲಿನ ದೇಶದಲ್ಲಿರುವಂತ ಮುಸಲ್ಮಾನರಿಗೆ ದೇಶಭಕ್ತರಾಗಿದ್ರೆ ಇವತ್ತು ಹೋರಾಟಕ್ಕೆ ಅವರೇ ಇಳಿಬೇಕಾಗಿತ್ತು, ಮೌನ ಮೆರವಣಿಗೆ ಇಳಿಬೇಕಾಗಿತ್ತು. ಆದ್ರೆ ಯಾರು ಕೂಡ ಇವತ್ತು ಇಂತಹ ಮೆರವಣಿಗೆ ಇಳಿಯೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಳ್ಳರಿಗೆ ಕಳ್ಳರೇ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ಹಾಗಾಗಿ ಇದು ದುರಂತದ ಸಂಗತಿ. ನಾವೆಲ್ಲರೂ ಕೂಡ ದೇಶದ ನಾಗರಿಕರಾಗಿ ನಾವು ಇದನ್ನ ವಿರೋಧಿಸ್ತಾ ಇದ್ದೀವಿ. ನಮ್ಮೆಲ್ಲ ಸಾರ್ವಜನಿಕರು, ಬಳ್ಳಾರಿಯ ಸಾರ್ವಜನಿಕರು ವಾಲಂಟಿಯರ್ ಬಂದಿದ್ದಾರೆ. ಇದಕ್ಕೆ ನಾನು ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆದ್ರೆ ಆ ನೋವಿದೆ. ಆದ್ರೆ ಆ ಟೆರರಿಸ್ಟ್ಗಳಿರ್ಬೋದು, ಎಲ್ಲೇ ಇದ್ರು ಕೂಡ ನಮಗೆ ಧೈರ್ಯ ಇದೆ. ಆ ಒಬ್ಬ ಯಾರು ಮಂಜುನಾಥನ ಹೆಂಡ್ತಿ, ಆಕಿನ್ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಗಂಡನ್ ಕೊಲೆ ಮಾಡಿದ ನನ್ನನ್ನು ಕೊಲೆ ಮಾಡಿಬಿಡ್ರಿ ಅಂತ ಹೇಳಕ್ ಹೇಳಿದಾಗ, ನಿನ್ನ ನಿನ್ ಗಂಡನ್ ಕೊಲೆ ಮಾಡಿದೀವಿ, ಆದ್ರೆ ಇದನ್ನ ತಗೊಂಡೋಗಿ ನಿಮ್ಮ ಮೋದಿಗೆ ಹೇಳು ಅಂತ ಹೇಳುವಂತ ತಾಕತ್ತಿದೆಯಾ ಅಂದ್ರೆ ನಮ್ಮ ಮೇಲೆ, ನಮಗೂ ಮೋದಿ ಮೇಲೆ ನಮ್ಗೆ ತಾಕತ್ತಿದೆ. ನಮ್ಮ ಪ್ರಧಾನಮಂತ್ರಿ ಮೇಲೆ ಮೇಲೆ ಹುಡುಕಿ ಹುಡುಕಿ ಸಾಯಿಸೋದಂತೂ ಆ ಭಯೋತ್ಪಾದಕರನ್ನ ಅದು ನಿಜ ಅಂತ ಅಂತೇಳಿ ಬರ್ದಿಟ್ಕೊಳ್ರಿ ಇವತ್ತು. ಹಾಗಾಗಿ ಇಷ್ಟು ಹೇಳ್ತಾ ಈ ಪ್ರತಿಭಟನೆ ಮೌನ ಮೆರವಣಿಗೆ ನಮ್ಮ ಎಲ್ಲ ಇವತ್ತೇನು ಕಾಶ್ಮೀರದ ಕಣಿವೆಯಲ್ಲಿ ಇವತ್ತು ಯಾರು ಮೂವತ್ತು ಜನ ಹುತಾತ್ಮರಾಗಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಭಗವಂತ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಅವ್ರೆಲ್ರಿಗೂ ಕೂಡ ಆ ನೋವನ್ನ ತಡ್ಕೊಳ್ಳಂತ ಧೈರ್ಯ ಭಗವಂತ ಕೊಳ್ಳಿ ಅಂತೇಳಿ ನಾನು ಬಳ್ಳಾರಿಯಲ್ಲಿ ಎಲ್ಲರ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಜಮ್ಮು ಕಾಶ್ಮೀರಲ್ಲಿ ಇಪ್ಪತ್ತೇಳು ಜನ ಉಗ್ರವಾದಿಗಳು ಇವತ್ತು ಸಾಯಿಸಿದ್ದಾರೆ. ಅವ್ರ ಕುಟುಂಬಕ್ಕೂ ಅವ್ರನ್ನ ಭಗವಂತ ಶಾಂತಿ ನೆಮ್ಮದಿ ಕೊಳ್ಳಿ. ಯಾಕಂದ್ರೆ ಇವತ್ತು ಇಪ್ಪತ್ತೇಳು ಜನ ಕ- ಕಳ್ಕೊಂಡಿದೀವಿ ನಾವು, ಬಹಳ ದುಃಖ ಆಗ್ತದೆ. ಯಾಕಂದ್ರೆ ಇಂಥ ಸಂಸ್ಕೃತಿ ನಮ್ಮ ದೇಶದಲ್ಲಿ ಇದೆ ಅಂದ್ರೆ ಬಹಳ ನೋವಾಗ್ತಾ ಇದೆ. ಯಾಕಂದ್ರೆ ಇವತ್ತು ಜಾತಿ ಎಲ್ಲ ಏನಿಲ್ಲ, ನಿಮ್ದು ಯಾವ ಧರ್ಮ ಅಂತೇಳಿ ಕೇಳಿ ಸಾಯಿಸಿರೋದು ಬಹಳ ತಪ್ಪಿದು. ಇಂಥ ಸಂಸ್ಕೃತಿಯನ್ನು ಬೆಳೆಸಬಾರ್ದು, ಬಹಳ ತಪ್ಪಿದು. ಇವತ್ತು ನರೇಂದ್ರ ಮೋದಿ ಅವರು, ಅಮಿತ್ ಶಾಜಿ ಅವರು ಇದಕ್ಕೆ ತಕ್ಕಂತೆ ಅವ್ರಿಗೆ ಗುಣಪಾಠ ಕಳಿಸ್ತಾರ. ಇನ್ನು ಮುಂದೆ ಇಂಥ ರೀತಿ ನಡ್ಕೊಂಡಂಗ ಮಾಡ್ತಾರೆ ಅಂತೇಳಿ ಒಂದು ವಿಶ್ವಾಸ ನಮ್ಗಿದೆ ಭಾರತೀಯ ಜನತಾ ಪಕ್ಷ ಮೇಲೆ. ಇವತ್ತು ಹಿಂದೂ ಸಂಪ್ರದಾಯ ಯಾವ ರೀತಿ ಅಂದ್ರೆ ಒಂದು ಬೊಟ್ಟು ಹಿಡ್ಕೊಂಡು ಹೊರಗೆ ಹೋದ್ರೆ ಕೂಡ ಬಹಳ ಕಷ್ಟ ಇದೆ. ನಾವೆಲ್ಲರೂ ಹಿಂದೂಗಳಲ್ಲಿ ಒಂದಾಗ್ಲಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಒಂದು ಕುಂಕುಮ ಹಿಡ್ಕೊಂಡು ಹೊರಗೆ ಹೋಗ್ಬೇಕಂದ್ರೆ ಕೂಡ ಭಯ ಪಡೋ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಇಂಥ ಸಂಸ್ಕೃತಿಯನ್ನು ಬೆಳೆಸ್ಬೇಕು, ನಾವು ಹಿಂದೂ ಸಂಸ್ಕೃತಿ ಬೆಳೆಸ್ಬೇಕು. ಯಾಕಂದ್ರೆ ಒಟ್ಟಾಗಿ ಯಾವ್ದೇ ಬಂದ್ರಿ ಒಟ್ಟಾಗಿ ನಾವೆಲ್ಲರೂ ಇರ್ಬೇಕು. ಯಾಕಂದ್ರೆ ಇಂಥ ಉಗ್ರವಾದಿಗಳನ್ನು ನಾವು ಮಟ್ಟ ಹಾಕ್ಲಿದ್ರೆ ಮತ್ತೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಹೆಣ್ಮಕ್ಳಿಗಾಗಿರ್ಬೋದು ಬಹಳ ತೊಂದರೆ ಆಗುತ್ತೆ. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸರಿ, ಒಂದು ಹಾಂ.
ಬ್ಯಾನರ್ ಆ ಕಡೆ ತಗೊಳ್ಳಿ, ಸ್ವಲ್ಪ ಬ್ಯಾನರ್ ಸೆಂಟರ್.